ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾವು ನಮ್ಮ ತನ್ವಿನ ರಾಧೆಯಾಗಿ ರೆಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾವು ತನ್ವಿನ ರಾಧೆಯಾಗಿ ಮೇಕಪ್ ಮಾಡೋಣ. So get ready with Tanvi, ರಾಧೆಯಾಗಿ ಮಾಡೋಣ ಇವಾಗ, ಓಕೆನಾ? ಸೊ ಯಾವ ಥರ ಏನೇನು ಮೇಕಪ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರಿ.
ನಾವು ಮುಖಕ್ಕೆ ಮೇಕಪ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ನಾನು ಸ್ವಲ್ಪ ಫೌಂಡೇಶನ್ನ ತಗೊತಾ ಇದ್ದೀನಿ. ಸ್ವಲ್ಪ ಫೌಂಡೇಶನ್ನ ಅಪ್ಲೈ ಮಾಡೋಣ. ಏನೋ ನೋಡ್ಕೊ, ನೀನೇ ತಾನೇ ರಾಧೆ ಆಗ್ಬೇಕಾಗಿರೋದು. ನೋಡಿ, ಇವಾಗ ಫೌಂಡೇಶನ್ ಹಾಕಿದ್ದೀನಿ. ಸೊ ಫೇಸ್ಗೆ ಫೌಂಡೇಶನ್ ಸೆಟ್ ಆಗಲಿ. ಸೊ ಇವಾಗ ನಾವು ಇದಕ್ಕೆ ಡಸ್ಟಿಂಗ್ ಮಾಡ್ಕೊಳ್ಳೋಣ. ಸೊ ನಾನು ಸ್ವಲ್ಪ ಈಗ ಲ್ಯಾಕ್ಮಿ ಪೌಡರ್ನ ಯೂಸ್. ಇವಾಗ ನೋಡಿ, ಫೇಸ್ ಆಗಿದೆ. ಸೊ ಇವಾಗ ಇಷ್ಟಿರ್ಲಿ. ಅದಾದ್ಮೇಲೆ ನಾನು ಇವಾಗ ಹೇರ್ ಸೆಟ್ ಮಾಡ್ಕೊಂತಿದ್ದೀನಿ. ಇವಾಗ ನೀವು ನೋಡ್ಬೋದು, ಇವಳಿಗೆ ಶಾರ್ಟ್ ಹೇರ್ಸ್ ಇರೋದು. ಸೊ ಶಾರ್ಟ್ ಹೇರ್ ಇರೋದ್ರಿಂದ ಇವಾಗ ನಾನು ಇವಳಿಗೆ ಲಾಂಗ್ ಹೇರ್ನ ಹಾಕೊಂತಾ ಇದ್ದೇನೆ. ಯಾವ ತರ ಹಾಕೋದು ಅಂತ ತೋರಿಸ್ತೀನಿ. ಮೊದ್ಲಿಗೆ ನಾವು ಇವಳಿಗೆ ಸ್ವಲ್ಪ ಫ್ರಂಟ್ ಬಿಟ್ಕೊಳ್ಳೋಣ ಈ ತರ. ಸೊ ಸ್ವಲ್ಪ ಬಿಟ್ಕೊಳ್ಳೋಣ, ಸುಮ್ ಜಾಸ್ತಿ ಕೂಡ ಅಲ್ಲ. ಈ ತರ ಸುಮ್ನೆ ಚಿಕ್ಕದಾಗೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಹಿಂಗ್ ಬಿಟ್ಕೊಂಡು ನಾವು ಒಂದು ಈ ತರ ಕ್ಲಿಪ್ಸ್ ಹಾಕೊಂಡಿದ್ದೀನಿ. ಇವಾಗ ಹೇರ್ ಈ ತರ ಇದೆ. ಸೊ ನಾವೀಗ ಎಕ್ಸ್ಟ್ರಾಕ್ಷನ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ತರ ಪ್ಲಕ್ ಮಾಡ್ಕೊಂತೀನಿ ಈ ತರ, because ಇವಳಿಗೆ ಶಾರ್ಟ್ ಹೇರ್ಸ್ ಇರೋದ್ರಿಂದ ನೀವು ನೋಡ್ಬೋದು, ಈ ತರ ಲಾಂಗ್ ಹೇರ್ಸ್ನ ಹಾಕೋಬಹುದು. ಸೊ ಫಸ್ಟ್ಗೆ ಇಲ್ಲಿ ಹಾಕಲ್ಲ, ಫಸ್ಟ್ ಕೆಳಗಡೆಯಿಂದ ಹಾಕೊಂಡ್ ಬರ್ತೀನಿ. ಯಾಕಂದ್ರೆ ಫಸ್ಟೇ ಮೇಲೆ ಹಾಕಿದ್ರೆ ಕೆಳಗಡೆ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತಿದ್ದೀನಿ, ಫಸ್ಟ್ ಕೆಳಗಡೆ ಸ್ವಲ್ಪ ಪ್ಲಕ್ ಮಾಡ್ಕೊಂತೀನಿ. ಒಂದು ಮೂರ್ ಬೇಡ ಅನ್ಸುತ್ತೆ. ಸೊ ಇವಳಿಗೆ ಚಿಕ್ಕವಳಾಗಿರೋದ್ರಿಂದ ನಾನು ಇಲ್ಲಿ ಎರಡ್ ಎರಡ್ ಎಕ್ಸ್ಟ್ರಾಕ್ಷನ್ಸ್ನ ಯೂಸ್ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು, ಎರಡು ಎಕ್ಸ್ಟ್ರಾಕ್ಷನ್ಸ್. ಎರಡು ಎಕ್ಸ್ಟ್ರಾಕ್ಷನ್ ಅಲ್ಲಿ ಫಸ್ಟ್ ಎಕ್ಸ್ಟ್ರಾಕ್ಷನ್ಸ್ ನಾನು ಫಸ್ಟ್ ಪ್ಲಕ್ ಮಾಡ್ಕೊಂತಿದ್ದೇನೆ. ಸೊ ಈ ತರ ಒಂದ್ ಎಕ್ಸ್ಟ್ರಾಕ್ಷನ್ ಪ್ಲಕ್ ಮಾಡಿದ್ದೀನಿ ನೋಡಿ.
ಜಾರ್ತಿದೆ ಚಿಕ್ಕದು, ತುಂಬಾ ಕೂದಲು ತುಂಬಾ ಶಾರ್ಟ್ ಇರೋದ್ರಿಂದ ಇದು ಜಾರುತ್ತೆ. ಹ್ಮ್ ಆದ್ರೂ ಕೂಡ ನಾವು ಒಂದ್ ಲೆವೆಲ್ಗೆ ಫಿಕ್ಸ್ ಮಾಡಿದೀವಿ. ಹ್ಮ್ ಇಲ್ಲ ಬಿಡು, ಇದಕ್ಕೆ ಸ್ವಲ್ಪ ಬಗ್ಗು. ಇವಾಗ ಇನ್ನೊಂದು ಎಕ್ಸ್ಟ್ರಾಕ್ಷನ್ ನಾನು ಇದು ಮಾಡ್ತಾ ಇದ್ದೀನಿ. ಯಾವ್ದು ಚೆನ್ನಾಗಿದೆ. ಸೊ ಇದನ್ನೇ ಹಾಕೋಣ. ಇವಾಗ ನೋಡ್ಬೋದು ಈ ತರ ನೀಟಿಗೆ ಇರು ನೋಡ.
ಅಪ್ಪ ಅಪ್ಪ
ನೀನೇ ತಾನೇ ರೋದಾಗ್ಬೇಕು ಅನ್ಕೊಂಡ್ರೆ ನಾನ ಅಪ್ಪೋ ಅಂದ್ರೆ ನೋಡ್ಕೋ. ನನ್ಗಲ್ವಾ ನೋವು, ನಂಗೆ ಏನ್ ನೋವಾಗಲ್ಲ, ನಾನು ಹಾಕ್ತೀನಿ. ಅದು ಕ್ಲಿಬ್ಬೇ ಆಗ್ತಾ ಇಲ್ಲ ಅಲ್ಲಿ, ನಾನೇನ್ ಮಾಡ್ಲಿ? ಹಾ ಇದ್ರ ಮೇಲೆ ನೋಡಿ, ಈ ತರ ನಾನು ಇವಾಗ ಎಕ್ಸ್ಟ್ರಾಕ್ಷನ್ಸ್ ನ ಹಾಕೊಂಡಿದೀನಿ ನೋಡಿ, ಈ ತರ ಇದೆ. ಸೊ ಇವಾಗ ನಾವ್ ಇದನ್ನ ಜಡೆ ಮಾಡೋಣ. ಇದನ್ನ ಈ ತರ ಮಾಡ್ಕೊಂಡು ನೋಡಿ, ಇವಾಗ ಹೇರ್ಸ್ ಇರ್ಲಿಲ್ಲ ಇವಳಿಗೆ, ಫುಲ್ ಶಾರ್ಟ್ ಹೇರ್ಸ್ ಇತ್ತು. ಆದ್ರೂ ಕೂಡ ನಾನು ಜಡೆ ಹಾಕಿ ಅಂದ್ರೆ ಕೂದ್ಲು ಹಾಕಿದೀನಿ. ಇವಾಗ ಇದನ್ನ ರಫ್ ಆಗಿ ಲೈಕ್ ಏನ್ ಹೇಳ್ತಾರೆ, ಒಂದು ಜಡೆ ಫಾರ್ಮ್ ಮಾಡ್ಕೋಬೇಕು. ಇರು, ಹಂಗ್ ಮಾಡ್ಬೇಡ, ಬಗ್ಬೇಡ, ಬಗ್ಬಾರ್ದು, ಬಗ್ಗಿದ್ರೆ ಕೂದ್ಲು ಹಾಳಾಗುತ್ತೆ. ಸುಮ್ನೆ ಹಂಗ್ ಕುತ್ಕೊಂಗೆ ನೀನು, ಸುಮ್ನೆ ಇರೋಂಗೆ, ಸುಮ್ನೆ ಇರು, ಸರಿಯಾಗಿ ಕುತ್ಕೋತಾನೋ. ಅಯ್ಯೋ ಹಾ ಸರಿಯಾಗಿ ಕುತ್ಕೊ, ಬಗ್ಗು ಸ್ವಲ್ಪ, ಬಗ್ಬೇಕು ಸ್ವಲ್ಪ. ಏ ಬಗ್ಗು ಬಗ್ಗು ಬಗ್ಗರಷ್ಟು ನೋಡಿ. ಅದಕ್ಕೆ ಹೇಳಿದ್ದ ನಾನು ಬೇಡ ಜಡೆ ಕೂದ್ಲು ಬೇಡ, ಸುಮ್ನೆ ಕೃಷ್ಣ ಆಗು ಅಂದ್ರೆ ಕೇಳಿಲ್ಲ. ಈಗಿರೋ ಹಂಗೆ ಏನಾಗಲ್ಲ, ಒಂದ್ ಸ್ವಲ್ಪ ಇರೋ ತಡ್ಕೋ, ಏನಾಗಲ್ಲ, ಒಂದ್ ಸ್ವಲ್ಪ ಇರು, ಬಗ್ಗು ಸ್ವಲ್ಪ, ಬಗ್ಗು ಬಗ್ಗು ಬಗ್ಬೇಕು ಬಗ್ಬೇಕು ಇವಾಗ ಬೇಗ ಅರ್ಜೆಂಟು, ಇಲ್ಲ ಅಂದ್ರೆ ಅದು ಕೂದಲೆಲ್ಲ ಹಾಳಾಗುತ್ತೆ. ಬಗ್ಗು ಬೇಗ, ಜಡ ಹಾಕ್ಬೇಕು, ಅದ್ ನೋವು ಇರುತ್ತೆ, ತಡ್ಕೋ. ಮೇಕಪ್ ಹಾಕೋದು ಅಷ್ಟು ಈಸಿನಾ? ಹೊಡಿತೀನಿ, ಅಷ್ಟ್ ಈಸಿನಾ? ಅಲ್ಲ, ಅಷ್ಟ್ ಈಸಿನಾ? ಹಾ, ಜಡೆ ಹಾಕೋದು ಅಷ್ಟ್ ಈಸಿ ನೀನೇ ರಾಧೆ ಆಗೋದು ಅಷ್ಟು ಈಸಿನಾ? ಮೇಕಪ್ ಮೇಕಪ್ ಅಂತೀಯಾ? ಹಾ ನಾನು ನಾನು ಹಾಕ್ತೀನಿ, ನೀನ್ ಸ್ವಲ್ಪ ಈಗ ಸ್ವಲ್ಪ ಬಗ್ಗು, ಸ್ವಲ್ಪ ಬಗ್ಗು.
ಇದು ಹಾಕೊಂಡ್ಕ. ಅಪ್ಪ, ನೀನು ನೀನು ಬಂದ.
ನನ್ ಜಡ ಹಾಕೋಗಂಟ ಬಗ್ಗು, ಜಡ ಹಾಕ್ಬೇಕು ಫಸ್ಟ್ ಇದು, ಇಲ್ಲಾಂದ್ರೆ ಆಗಲ್ಲ ಕೆಲ್ಸ ಎಲ್ಲ. ಬೇಗ ಟೈಮ್ ಆಗ್ಬಿಟ್ಟೈತೆ, ಸ್ಕೂಲ್ ಹತ್ರ ಹೋಗ್ಬೇಕು ತಾನೆ. ನಿಮ್ಮ ಆಮೇಲೆ ಹತ್ರ ತಾನೆ, ನಿಮ್ಮ ಆಮೇಲೆ ನೀನು ತನ್ವಿ ವಾವಂತ.
ಹೆಂಗ್ ಹಾಕಿದ್ಯಾ?
ಹಾ
ಹೆಂಗ್ ಹಾಕಿದ್ಯಾ?
ತೋರಿಸ್ತೀನಿ ಇರು, ಅದಕ್ಕೆ ನೋಡು, ಇನ್ನ ಅದಕ್ಕೆ ಡೆಕೋರೇಷನ್.
ಬೀಳಕ್ಕೋದಿಲ್ಲ, ಇರು ಒಂದ್ ನಿಮಿಷ ಇರು. ಇಲ್ಲ, ನಿಂಗೆ ಹೇರ್ ಸ್ಟೈಲ್ ಮಾಡ್ಬೇಕು ತಾನೆ, ಸುಮ್ಮನೆ ಇರ್ಬೇಕು. ಈಗ ಚೆನ್ನಾಗಿದೆ, ಆ ಡ್ರೆಸ್ ಮ್ಯಾಚ್ ಆಗುತ್ತೆ.
ಇಲ್ಲ, ಅದು ಬಿಡಲು ಇಲ್ವಾ?
ಒಂದ್ ನಿಮಿಷ ಇರು, ಈಗ ಹೂವ ಇಡ್ತೀನಿ, ಸುಮ್ಮನೆ ಇರು ಪಚ್ಚೆ. ಇಲ್ಲ, ಇದೆಲ್ಲ ಇರ್ಬೇಕು ತಾನೆ ನಿಂಗೆ? ಇಲ್ಲ, ಅದಕ್ಕೆ ಇರು. ಹ್ಞೂ ಅಂತೆ. ತನ್ನ ಹುಡುಗಿ ಆದ್ಲು ಕೊನೆಕ. ಸ್ವಲ್ಪ ಇರು, ಹಂಗೆಲ್ಲ ಮಾಡ್ಬಾರ್ದು.
ಇಲ್ಲ ನಮ್ಗ.
ಹಾ?
ಆಮೇಲೆ ನಮ್ಗಿಲ್ಲ.
ಏನು?
ಆಮೇಲೆ
ಇಲ್ಲ ಇರು ನೀನು, ನಾನು ಫಸ್ಟ್ ಇದು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ನೋಡೋಣ ಅದೆಲ್ಲ. ಎಲ್ಲ ಹಾಕ್ಬೇಕು ತಾನೆ ಇನ್ನ. ನೀನ್ ಹಿಂಗ್ ಮಾಡಿದ್ರೆ ದೊಡ್ಡದಾಗ್ ರೆಡಿ ಆಗ್ಬೇಕಂತ್ಯಾ? ನಾವು ತಡ್ಕೊಬೇಕಮ್ಮ. ಮೇಕಪ್ ಏನ್ ಅಷ್ಟು ಈಸಿ ನಾನು ಹೇಳೋದು? ತಗೋ. ನೋಡಿ ಗೈಸ್, ರೆಡಿ ಮಾಡು ಅಂತ ಹೇಳ್ತಾಳೆ. ಇವಾಗ ನೋಡಿ ಹೆಂಗ್ ಆಗ್ತಿದೆ.
ಆ ಸೈಡ್ ಸಾಕು.
ಇನ್ನ ಎರಡ್ ಸೆಕೆಂಡ್ ಆಗಿಲ್ಲ ಆಲೆ. ನೋಡೋದೆಲ್ಲ ಕಿತ್ಬಾರ್ದು ತನು, ಕಿತ್ರೆ ಹೋಗುತ್ತೆ, ಮೇಕಪ್ ಎಲ್ಲ ಹಾಳಾಗುತ್ತೆ ತನು. ಏನ್ ಬೇಡ, ಏನ್ ಬೇಡ ಹೇಳು. ರೆಡಿ ಆಗ್ಬಿಟ್ಟಿದ್ಯಾ ಈಗ? ರೆಡಿ ಆಗ್ಬಿಟ್ಮೇಲೆ ಏನು ಮಾಡಕ್ಕಾಗಲ್ಲ, ಸ್ವಲ್ಪ ತಡ್ಕೊಬೇಕಷ್ಟೇ. ಸ್ಕೂಲ್ಗೆ ಹೋಗಿ ಬರೋ ಗಂಟ. ಇನ್ನ ನೀನ್ ನೋಡಿ ಇದೆಲ್ಲ ಮೇಕಪ್ ಎಲ್ಲ ಮಾಡ್ತೀನಿ, ಸುಮ್ಮನೆ ಇರು. ಚೆನ್ನಾಗಿ ಮಾಡ್ಬೇಕು ತಾನೆ ನಾನು. ಅಪ್ಪ ನಮ್ದು ಇರು, ಏನಾಗಲ್ಲ, ಸ್ವಲ್ಪ ಸುಮ್ಮನೆ ಇರ್ಬೇಕು ಮಗನೇ. ನೋವು ಸುಮ್ಮನೆ ಇರು ಅಂತ. ನೋವುತ್ತೆ ನೋವುತ್ತೆ. ದೊಡ್ಡ ಕುಣಿತಾ ಇದ್ದೆ. ಏಯ್ ಸುಮ್ಮನಿರು, ಮುಟ್ಕೊಳ್ಳೋದು ಸೀರಿಯಸ್ ಚೆನ್ನಾಗಿದೆ, ಮುಟ್ಕೊಂಡ್ರೆ ಹಾಳಾಗುತ್ತೆ. ನೋಡು ಇದು ಜಡೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದೀನಿ. ಹೂವ ಎಲ್ಲ ಹಾಕಿ, ಫ್ಲವರ್ಸ್ ಹಾಕಿ. ಹಾ, ಹಿಂಗೆ ಹಾಕೊಳ್ಳಿದಂತ ಇರು. ಇದು ಹೂವು ಹಾಕ್ಬಿಡ್ತೀನಿ ಫಸ್ಟ್ ಮುಂದೆ, ಇಲ್ಲೆಲ್ಲ ಫ್ಲಕ್ ಮಾಡ್ತೀನಿ ನಾನು. ಅಳ್ಳಾಡ್ಸಲ್ಲ, ಇದು ರೆಡಿ ಮಾಡ್ಬಿಟ್ಮೇಲೆ ಅಳ್ಳಾಡ್ಸಲ್ಲ, ಬಿಟ್ಬಿಡ್ತೀನಿ ಅಷ್ಟೇ. ಇಲ್ಲಿ ನೋಡು. ಇರು, ಇಲ್ಲಿ ಕೆಳಗಡೆ ಒಂದೇನೋ ಅಷ್ಟೇ ಹಿಂಗೆ. ಇವಾಗ ಹೇರ್ ರೆಡಿ ಆಗಿದೆ, ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲ್ ರೆಡಿ ಆಗಿದೆ. ಇವಾಗ ಫೇಸ್ ಅಂಡ್ ಜ್ವೆಲ್ಸ್ ಎಲ್ಲ ಹಾಕೋಣ ನೋಡಿ. ಇವಾಗ ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ನಮ್ಮ ತನು ಇವತ್ತು ಸೋ ಕ್ಯೂಟ್ ಗರ್ಲ್. ನೀನಲ್ವಾ? ನಾನು ಇರು ಇರು. ಬೇಗ ಇಲ್ಲ, ಆಮೇಲೆ ಆಮೇಲೆ ಮೇಕಪ್ ಎಲ್ಲ ಆದ್ಮೇಲೆ ಲಾಸ್ಟ್ ತಿರುಗಿಸಿ ಚೆನ್ನಾಗಿರುತ್ತೆ, ಆಯ್ತಾ? ಈಗ ಬೇಗ ಬೇಗ ಮೇಕಪ್ ಮಾಡ್ಬಿಡೋಣ. ಜ್ವೆಲ್ಸ್ ಹಾಕೋಣ, ಜ್ಯುವೆಲ್ರೀಸ್ ಎಲ್ಲ ಹಾಕೋಣ, ಜಾಬ್ ಹಾಕೋಣ.
ಚಳಿ ಆಗ್ತೈತೆ.
ಎಲ್ಲ ಚಳಿ ಆಗ್ಲಿ, ಏನಾಗಲ್ಲ,
ಕರಿತೈತೆ, ಎತ್ತಕ್ತೀನಿ.
ಇರ್ಲಿ ಬಿಡು, ಏನಾಗಲ್ಲ,
ಕರಿತವೆ, ಕರಿತೈತೆ.
ಕೊರಲಿ ಬಿಡು, ಎಲ್ಲ
ಯಾಪ ಕರಿತೈತೆ.
ಎಲ್ಲ ತಿರುಗುತ್ತಾಗ್ಲಿ.
ಇದು
ಇರು ಒಂದ್ ನಿಮಿಷ, ಏನಾಗಲ್ಲ, ಸ್ವಲ್ಪ ಸರಿ ಹೋಗುತ್ತೆ ಬಿಡು.
ಕರಿತೈತೆ.
ಹೇಳ್ತಾ ಇಲ್ವಾ ನಾನು ಸ್ವಲ್ಪ ಹೊತ್ತು ಸರಿ ಹೋಗುತ್ತೆ ಅಂತ.
ಅವಳು ಬಿಟ್ಬಿಡು.
ಇಲ್ಲ ಹ್ಮ್ ಏನ ತೋರ್ಸಿ ನೋಡೋಣ, ಹೆಂಗ್ ಕಾಣಿಸ್ತಿದ್ಯಾ? ತಿರ್ಗೋ ನನ್ ಕಡೆ. ಇವಾಗ
ಅವೆಲ್ಲ ಬೇಕಾ?
ಅವೆಲ್ಲ ಬೇಕಾದ್ರೆ ರಾಧೆ ಹಾಕ್ತೀನಿ ಅಂದ್ರೆ ಅವೆಲ್ಲ ಹಾಕೋಬೇಕಮ್ಮ.
ಯಾಕೋ
ವಾಚ್ ಹಾಕೋತಾರೆ ಇಲ್ಲ.
ಯಾಕೆ ಬಿಟ್ಬಿಟ್ಟಿದ್ಯಾ?
ಇವಾಗ ನೋಡಿ ಇಲ್ಲಿ ತಿರ್ಗು. ಇವಾಗ ಜ್ಯುವೆಲ್ಸ್ ಹಾಕೋಣ. ಆಕ್ಚುಲ್ ಆಗಿ ಹೇರ್ ಮಾಡಕ್ ಮುಂಚೆನೆ ಹಾಕ್ಬೇಕಿತ್ತು, ಒಂದ್ ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದಾನೆ.
ಚೆನ್ನಾಗೈತೆ.
ಇರು ಇರು, ಮುಟ್ಕೋಬೇಡ ಹೇರು, ಕೂದಲು ಮುಟ್ಕೋಬೇಡ.
ಎಷ್ಟೊತ್ತಾಗ್ತೀಯಾ?
ರಾಧೆ ನೀನು, ರಾಧೆ ಎಲ್ಲ ಹಾಕೋಬೇಕಮ್ಮ.
ಇಲ್ಲ, ಹಾಕೋಬೇಕು ಬೇಡ ಇಲ್ಲ. ಇದು ಇಲ್ಲಿ ಗಟ್ಟೆ ಬರ್ಬೇಕು, ಉದ್ದ ಉದ್ದ ಬರ್ಬೇಕು.
ಇರು,
ಚಿಕ್ಕದಾಗಿ ಬಂದೈತಿ, ಉದ್ದ ಬರ್ತೈತಿ. ಇದು ಯಾವ ಬರ್ಬೇಕು? ಅವತ್ತು ಬರ್ಬೇಕು. ಹಾಕಿದ್ಯಾ?
ಸುಮ್ಮನೆ ಅಲ್ಲಿಗೆ ಬರ್ಬೇಕದು ಸ್ವಲ್ಪ ನೋಡಿ.
ಜಲ್ದಿ ಜಲ್ದಿ ಜಲ್ದಿ
ಸುಮ್ಮನೆ ಇರು, ಹಂಗೆಲ್ಲ ಮಾಡಬಾರ್ದು.
ಜಲ್ದಿ.
ಹಾ ಮಾಡು ಸರಿ. ಹಾ
ಇವಾಗ ಲಿಪ್ಸ್ಟಿಕ್ ಹಾಕಿ ಆಯಿತು. ಇವಾಗ ತಲೆಗೆ ಪಾಪಡಿ ಬಟ್ಟನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ನೀವು ಲಿಪ್ಸ್ಟಿಕ್ನ ಸೆಟ್ ಮಾಡ್ತಾಯಿದ್ದೆ. ಆ್ಯಂಡ್ ಇವಾಗ ಸ್ಟಿಕ್ಕರ್ ಇಟ್ಟಿದ್ದೀನಿ. ಅದಾದಮೇಲೆ ಐಲೈನರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಐಲೈನರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕಣ್ಣು ಮುಚ್ಚೋದಕ್ಕೆ ಹೇಳಿದ್ದೀನಿ, ನೋಡ್ಬೋದು ಯಾವ ಥರ ಕಣ್ಣು ಮುಚ್ಚಿದ್ದಾಳೆ ಅಂತ. ಆ್ಯಂಡ್ ಕಣ್ಣು ಬಿಡೋದಕ್ಕೆ ಇದು ಮಾಡ್ತಾನೆ ಇದ್ಲು. ಸೊ ನಾ ಹೇಳ್ತಾ ಇದ್ದೆ ಬಿಡಬೇಡ ಮಗನೇ ಅಂತೇಳಿ. ಕಣ್ಣದೆಲ್ಲ ಆಯಿತು, ಒಣಗಿದೆ. ಸೊ ಇವಾಗ ಕಣ್ಣು ಬಿಟ್ಟಿದ್ದೀನಿ. ಮೇಲೆ ಕಣ್ಣು ಮೇಲೆ ಐಬ್ರೋ ಮೇಲೆ ಕೂಡ ಏನು ಬೊಟ್ಟನ್ನು ಇಟ್ಟಿದ್ದೀನಿ. ಇವಾಗ ಮೂಗುತಿನ ಹಾಕೋಣ. ಮೂಗುತಿ ನೋಡ್ಬೋದು, ಮೂಗುತಿನ ಹಾಕ್ತಾಯಿದ್ರೆ ಆ ಹ್ಞೂ ಅಂತ ಇದ್ಲು. ಬಟ್ ಹಾಕ್ಲೇಬೇಕಲ್ವ ರಾಧೆಗೆ. ಸೊ ನಾನು ಅದನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಅದು ಸ್ವಲ್ಪ ಹೇರ್ಸ್ಗೆಲ್ಲ ಕನೆಕ್ಟ್ ಮಾಡಬೇಕಿತ್ತಲ್ವ, ಅದು ಸ್ವಲ್ಪ ಹ ಈ ಥರ ಹೇಳಿದ್ರೆ ಎಲ್ಲ ನೋವಾಗ್ತಿತ್ತು ಅವಳಿಗೆ. ಅವಳು ಅದನ್ನು ಹೇಳ್ತಾಯಿದ್ಲು. ಆದರೂ ಕೂಡ ಕನೆಕ್ಟ್ ಮಾಡಿದ್ವಿ, ಮಾಡಿದೆ. ಅದಾದಮೇಲೆ ಇವಾಗ ನೀವು ನೋಡ್ಬೋದು ದುಪ್ಪಟ್ಟ. ದುಪ್ಪಟ್ಟನ ಇವಾಗ ಮೇಲೆ ಇಡಬೇಕು ಅಂದರೆ ತಲೆ ಮೇಲೆ ಹಾಕಬೇಕು. ಸೊ ಅದಕ್ಕೂ ಮುಂಚೆ ಮಗಳಿಗೆ ದೃಷ್ಟಿ ಬಟ್ಟನ್ನು ಇಡೋಣ ಬನ್ನಿ. ಸೊ ದೃಷ್ಟಿ ಆಗಬಾರ್ದಲ್ಲ, ಅಷ್ಟು ಚೆನ್ನಾಗಿ ಸುಂದರವಾಗಿ ನನ್ನ ಮಗಳು ರೆಡಿಯಾಗಿದ್ದಾಳಲ್ಲ. ಸೊ ಅದರಿಂದ ನಾವು ದೃಷ್ಟಿ ಆಗದೆ ಇರೋದಕ್ಕೋಸ್ಕರ ದೃಷ್ಟಿ ಬಟ್ಟನ್ನ ಇಟ್ಟೆ. ಸೊ ನೋಡ್ಬೋದು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ. ಯಾವಾಗೂ ಚಡ್ಡಿ ಮತ್ತು ಟೀ ಶರ್ಟ್, ಚಡ್ಡಿ ಟೀ ಶರ್ಟ್ ಅಂತಲೇ ಇದ್ಲು. ಸೊ ಇವತ್ತು ಈ ಥರ ರೆಡಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಸೊ ಇದಾದಮೇಲೆ ಇವಾಗ ನೀವು ನೋಡ್ಬೋದು ದುಪ್ಪಟ್ಟ, ದುಪ್ಪಟ್ಟನ ಹೇರ್ಗೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಹೇರ್ಗೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ.
ರಾಧೆ ರಾಧೆ ಇವತ್ತು ಇಡ್ಕೋಬೇಕಿದು ಹೀಗೆ. ಅಲ್ಲಿದ್ದೆ ಬರ್ತಾ ಅವಳು ಕಣ್ಣಾಗ ನೀರು ನೋಡ ಅಲ್ಲಿ. ರಾಧೆ ರಾಧೆದು ರಾಧಾಕೃಷ್ಣ ಹೊಟ್ಟವಳೆ.
ಆಂಟಿ ನೋಡಿ ತನು ನೋಡ್ಬಿಟ್ಟು ಫೋಟೋ ಹಿಡ್ಕೊತವ್ರೆ. ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಬಂದು ತನು ನೋಡ್ಬಿಟ್ಟು ಫೋಟೋಸ್ ಇಟ್ಕೊತವ್ರೆ. ಅಲ್ಲಿ
ಫೈನಲ್ ಲುಕ್ ರೆಡಿ ಆಗಿದೆ. ಸೊ ನಮ್ಮ ರಾಧೆ ಇವಾಗ ರೆಡಿ. ನೋಡಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಂಗೆ ಬಂದಿರಂಗೆ ನಾನು ರೆಡಿ ಮಾಡಿದ್ದೀನಿ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ನೋಡ್ತಾ ಇರಿ.
ಪ್ಲೀಸ್. ಇವಾಗ ಆಯಿತು, ಎಲ್ಲ ರೆಡಿಯಾಗಿ ಇವಾಗ ನಾವು ಸ್ಕೂಲ್ ಹತ್ರ ಹೋಗೋದಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇವಾಗ ಸ್ಕೂಲ್ ಹತ್ರ ಹೋಗೋಣ. ಬನ್ನಿ. ಇವಾಗ ರಾಧೆನ ಕರ್ಕೊಂಡು ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಸೊ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಯಾರ್ಯಾರು ಯಾವ್ಯಾವ ಥರ ರೆಡಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಇವತ್ತು ಎಲ್ಲ ಮಕ್ಕಳು ರಾಧೆ ಕೃಷ್ಣ ಆಗಿ ರೆಡಿಯಾಗಿ ಬಂದಿರ್ತಾರೆ. ಸೊ ಅವ್ರ ಜೊತೆ ಕೂಡ ನಾವು ಸ್ವಲ್ಪ ನೋಡೋಣ, ಫೋಟೋಸ್ ಎಲ್ಲ ತಗೊಳ್ಳೋಣ. ಓಕೆ, ನಾವು ಫೋಟೋ ವಿಡಿಯೋಸ್ ಎಲ್ಲ ತಗೊಳ್ಳೋಣ ಇವತ್ತು, ತುಂಬ ಚೆನ್ನಾಗಿರುತ್ತೆ. ಸೊ ಹೋಗೋಣ ಬನ್ನಿ.
ನೋಡಿ ಗೈಸ್, ಇವಾಗ ಸ್ಕೂಲ್ ಹತ್ತತ್ರ ಬಂದ್ವಿ. ಸೊ ಸ್ಕೂಲ್ ಹತ್ತತ್ರ ಹೋಗ್ತಾ ಇದೀವಿ ನೋಡಿ. ಹಾಯ್ ಕಮ್ಮಿ, ಹಾಯ್ ಹೇಳಿಲ್ಲ ಇವತ್ತು. ಹಲೋ. ಸೊ ನೋಡಿ ಹತ್ತತ್ರ ಬಂದು ನೋಡ್ಬೋದು. ಆ ಸ್ಕೂಲ್ ಹತ್ತತ್ರ ನೋಡಿ ಪೇರೆಂಟ್ಸ್ ಎಲ್ಲ ಹೋಗ್ತಾರೆ. ಇವತ್ತು ಆಕ್ಚುಲ್ ಆಗಿ ಪೇರೆಂಟ್ಸ್ ಮೀಟಿಂಗ್ ಕೂಡ ಇದೆ. ಸೊ ಪೇರೆಂಟ್ಸ್ ಮೀಟಿಂಗ್ಗೆ ಎಲ್ಲ ಪೇರೆಂಟ್ಸ್ ಹೋಗ್ತಿದ್ದಾರೆ, ಜೊತೆ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇವಾಗ ಸ್ಕೂಲ್ ಹತ್ರ ಬಂದಿದೀವಿ. ಗೋತನು ಸ್ಟಿಲ್ ನೋಡಿ ನಮ್ ತನ್ವಿ ಹೋಗ್ಲೋ ಬೇಡವೋ ಅಂತ ಹೋಗ್ತಾ ಇದ್ದಾಳೆ. ನೋಡಿ ಅಲ್ಲೊಂದ್ ರಾಧೆ ಕೂತಿದೆ ನೋಡಿ, ರಾಧೆ ಕೃಷ್ಣ ನೋಡಿ ಇಲ್ಲೊಂದ್ ರಾಧೆ ರೆಡಿ. ಇಲ್ಲ ನೋಡಿ ಬರ್ತಾನೆ ಈ ಅಂತಿದ್ದಾರೆ ನೋಡಿ ಅವನು. ಹಾಯ್ ಅಬುಲು, ಹಾಯ್ ಕೃಷ್ಣ. ಅಬುಲು ಅಲ್ಲ ಇವತ್ತು. ಹಾಯ್ ಕೃಷ್ಣ, ಹಾಯ್ ಹೇಳೋ. ಫುಲ್ ನಾಚ್ಕೊಂತವನೆ.
ನೀವು ನೋಡ್ಬೋದು ಕ್ಲಾಸ್ ರೂಮಲ್ಲಿ ಯಾವ ಥರ ಡೆಕೋರೇಷನ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಕೃಷ್ಣನ ಹೆಜ್ಜೆನ ಡ್ರಾಯಿಂಗ್ ಮಾಡಿದ್ದಾರೆ. ಅದಾದಮೇಲೆ ರಂಗೋಲಿ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ಎಷ್ಟು ನೀಟಿಗೆ ರಾಧಾಕೃಷ್ಣ ಮೂರ್ತಿನ ಕೂರಿಸಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ತುಂಬ ಸ್ಕೂಲ್ಗಳಲ್ಲಿ ಇದೆಲ್ಲ ಮಾಡಲ್ಲ. ಇದೆಲ್ಲ ಮಾಡೋದ್ರಿಂದ ಏನಂದರೆ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿಯುತ್ತೆ. ಆ್ಯಂಡ್ ಇದೆಲ್ಲ ಮಾಡಿಸೋದ್ರಿಂದ ನಮ್ಮ ಕಲ್ಚರ್ ಇನ್ನೂ ಉಳಿಯುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಂಥ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ತುಂಬ ಪ್ರೋತ್ಸಾಹ ಕೊಡಬೇಕು ತುಂಬ ಸ್ಕೂಲ್ಗಳಲ್ಲಿ. ಆ್ಯಂಡ್ ಈಗಿನ ಕಾಲದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇದಕ್ಕೆಲ್ಲ ಅಷ್ಟೊಂದು ಮಾನ್ಯತೆ ಕೊಡಲ್ಲ. ಸೊ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಮಕ್ಕಳುಗಳು ರಾಧೆ ಕೃಷ್ಣ ಆಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಎಲ್ಲರೂ. ಆ್ಯಂಡ್ ನನ್ನ ಮಗಳು ಹೇಳಬೇಕಾ, ಯಾವಾಗೂ ಚಡ್ಡಿ ಟಿ ಶರ್ಟಲ್ಲೇ ನೋಡ್ತಿದ್ದಿದ್ರಿಂದ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಇದೆಲ್ಲ ಮುಗಿಸ್ಕೊಂಡು ಪೇರೆಂಟ್ಸ್ ಮೀಟಿಂಗು ಇತ್ತು ಇವತ್ತು. ಸೊ ಜೊತೆ ಜೊತೆಲಿ ಪೇರೆಂಟ್ಸ್ ಮೀಟಿಂಗ್ ಕೂಡ ಅಟೆಂಡ್ ಮಾಡಿದೆ. ಆ್ಯಂಡ್ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿದೆ. ಇಲ್ಲಿ ನೋಡ್ಬೋದು ನೀವು ಅವ್ರ ಸ್ಕೂಲಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಎಲ್ಲ ದೇವರ ಫೋಟೋಗಳು, ದೇವರ ಮೂರ್ತಿ, ಮತ್ತು ಇಲ್ಲಿ ನೋಡ್ಬೋದು ನೀವು ಸ್ವಾಮಿ ವಿವೇಕಾನಂದ ಅವರ ಸ್ಟ್ಯಾಚು ಕೂಡ ಇಲ್ಲಿ ಇದೆ. ಸೊ ಇವೆಲ್ಲ ತುಂಬ ತುಂಬ ಇದೆ. ಆ್ಯಂಡ್ ಇದೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಸ್ಕೂಲ್ಗೆ ಹಾಕಿದ್ಮೇಲೆ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಅವ್ರ ಟೀಚರ್ ಹೇಳ್ತಾ ಇದ್ದಾರೆ ಏನೂ ಕಂಪ್ಲೇಂಟ್ ಇಲ್ಲ ತನ್ವಿದು ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳ್ತಿದ್ದೀನಿ, ಮ್ಯಾಮ್ ನೀವು ಈ ಥರ ಹೇಳಿದ್ರೆ ಅವಳು ಇನ್ನೂ ಹಿಡಿಯೋದಕ್ಕಾಗಲ್ಲ ಅವಳನ್ನ, ಸ್ವಲ್ಪ ನೀವು ಸ್ಟ್ರಿಕ್ಟಾಗಿರಬೇಕು ಅಂತ ನಾನೇ ಹೇಳ್ತಾ ಇದ್ದೆ. ಸೊ ಅವಳಂತೂ ಫುಲ್ ಮ್ಯಾಮ್ಗೆ ಫುಲ್ ಕ್ಲೋಸ್ ಆಗಿಬಿಟ್ಟಿದ್ದಾಳೆ. ಸೊ ಹಂಗಾಗಿ ಫುಲ್ ಮ್ಯಾಮು ಹೇಳ್ತಾಯಿದ್ರು. ಸೊ ಅದೆಲ್ಲ ಆದಮೇಲೆ ಅವಳದು ರಿಪೋರ್ಟ್ ಕಾರ್ಡನ್ನ ತೋರಿಸಿದ್ರು, ಅವಳದು ಮಾರ್ಕ್ಸ್ನ ತೋರಿಸಿದ್ರು. ಅದೆಲ್ಲ ನೋಡಿದೆ, ಎಲ್ಲ ಚೆನ್ನಾಗಿ ತೆಗ್ದಿದ್ಲು. ಸೊ ಟೀಚರ್ ಕೂಡ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅದೆಲ್ಲ ಆದಮೇಲೆ ನಾನಲ್ಲಿ ಸೈನ್ ಮಾಡಿದೆ. ಸೈನ್ ಮಾಡಿಬಿಟ್ಟು ಸ್ವಲ್ಪ ಅವ್ರ ಟೀಚರ್ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ. ಮಾತಾಡಿ ಅವರು ನನ್ನ ಒಪಿನಿಯನ್ನ ಹೇಳಿದೆ. ಆ್ಯಂಡ್ ಯಾವ ಥರ ಇದೆ ಏನು ಅಂತ ಅವ್ರ ಒಪಿನಿಯನ್ನ ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಆ್ಯಂಡ್ ಅವಳ ಕ್ಲಾಸ್ ರೂಮ್ ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಫುಲ್ ಆಫ್ ಪಿಕ್ಚರ್ಸ್ ಮತ್ತು ಡ್ರಾಯಿಂಗ್ಸ್ ಎಲ್ಲ ಇದೆ. ನೀವು ನೋಡ್ಬೋದು ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತುಂಬ ಚೆನ್ನಾಗಿದೆ ಸ್ಕೂಲು. ಆ್ಯಂಡ್ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, ತುಂಬ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯೆನ್ಸ್. ತುಂಬ ವೀಕ್ಲಿ ವೀಕ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ನ ಇಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್.
ಈ ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಇದೇ ಥರ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.